ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಸ್ವಾಗತ. ಸ್ನೇಹಿತರೆ, ಕನ್ನಡದಲ್ಲಿ ಯಾವುದೇ ಸಿನಿಮಾ ಬ್ಲಾಕ್ ಬಸ್ಟರ್ ಆದ್ರೆ ಅಥವಾ ಯಾವುದೊಂದು ಹೊಸಬ್ರು ಸಿನಿಮಾ ಮಾಡ್ತಿದ್ರೆ ಆ ಸಿನಿಮಾಗೆ ಸಪೋರ್ಟ್ ಆಗಿ ನಿಂತ್ಕೋತಾ ಇದ್ದಿದ್ದು ಅಪ್ಪು ಸರ್. ಅದೇ ತರ ಆಗಿನ ಕಾಲದಲ್ಲಿ ಅಂದ್ರೆ 1970, 80, 90ರ ದಶಕದಲ್ಲಿ ಅಣ್ಣವರು ಡಾಕ್ಟರ್ rajkumar ಅವರು ಕೂಡ ಯಾವ್ದೊಂದು ಸಿನಿಮಾ ಹಿಟ್ಟಾದ್ರೆ ಅಥವಾ ಹೊಸಬ್ರು ಯಾವ್ದಾದ್ರು ಒಂದು ಸಿನಿಮಾ ಮಾಡ್ತಿದ್ರೆ ಆ ಸಿನಿಮಾಗೆ ಶುಭಾಶಯ ಕೋರ್ತಿದ್ರು. ಮತ್ತು ಅಣ್ಣವ್ರ ಪರ್ಸನಲ್ಗೆ ಆ ಡೈರೆಕ್ಟರ್ನ ಅಥವಾ ಪ್ರೊಡ್ಯೂಸರ್ಸ್ನ ಅಥವಾ ಹೀರೋನ ಕರೆದು ಮನೆಗೆ ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ತಿದ್ರು ಮತ್ತೆ ಅವ್ರಿಗೆ ಧೈರ್ಯ ತುಂಬ್ತಿದ್ರು, ಇನ್ನಷ್ಟು ಒಳ್ಳೆ ಸಿನಿಮಾಗಳು ಮಾಡಿ, ಸಿನಿಮಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ತರ ಒಂದು ಅಪ್ಪು ಸರ್ಗಿರೋ ಗುಣ ಅಣ್ಣವರಿಂದನೇ ಬಂದಿದ್ದು ಅಂತಾನೆ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ padiyappa ಸಿನಿಮಾ ಬಗ್ಗೆ ಮಾತಾಡೋಣ. padiyappa ಸಿನಿಮಾ ಎಷ್ಟು ಅದ್ಭುತವಾಗಿರೋ ದಾಖಲೆ ಹೊಂದಿತ್ತು ಮತ್ತು ಅಣ್ಣವ್ರಿಗೂ ಮತ್ತು padiyappa ಸಿನಿಮಾಗೂ ಇರುವಂತ ಒಂದು ಕನೆಕ್ಷನ್ ಏನು ಅಂತಂದ್ರೆ, ಈ ಸಿನಿಮಾ ರಿಲೀಸ್ ಆಗೋದು 1999ರಲ್ಲಿ. ಈ ಸಿನಿಮಾ ರಿಲೀಸ್ ಆಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಈ ಸಿನಿಮಾ ದಾಖಲೆ ಏನು ಅಂತಂದ್ರೆ 210 ಪ್ರಿಂಟ್, ಅಂದ್ರೆ ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ಥಿಯೇಟರ್ ರಿಲೀಸ್ ಆದಂತ ಮೊದಲನೇ ಸಿನಿಮಾ padiyappa ಸಿನಿಮಾ ಆಗಿರುತ್ತೆ. ಅಲ್ಲಿವರೆಗೂ ಯಾವುದೋ ಒಂದು ಸಿನಿಮಾ ಕೂಡ 1999ರವರೆಗೂ ಅಷ್ಟು ದೊಡ್ಡ ಥಿಯೇಟರ್ ಯಾವುದೇ ಸಿನಿಮಾ ಕೂಡ ರಿಲೀಸ್ ಆಗಿರೋದಿಲ್ಲ. ಮತ್ತು ಈ ಸಿನಿಮಾ ರಿಲೀಸ್ ಆದಾಗ ದೊಡ್ಡ ಹಿಟ್ ಆದಾಗ ಕರ್ನಾಟಕದಲ್ಲಿ ಕೂಡ ಅತಿ ದೊಡ್ಡ ಮಟ್ಟದ ಸಕ್ಸಸ್ ನ ಕಾಣುತ್ತೆ. ಆಗ ಕರ್ನಾಟಕದಲ್ಲಿ ಒಂದು ರೂಲ್ ಇತ್ತು, ತಮಿಳು, ತೆಲುಗು ಅಥವಾ ಹಿಂದಿ ಸಿನಿಮಾಗಳು ಬರೀ 28 ಚಿತ್ರಮಂದಿರದಲ್ಲಿ ಮಾತ್ರ ರಿಲೀಸ್ ಆಗ್ಬೇಕು ಅಂತ ಅಂದ್ಬಿಟ್ಟು. ಅದೇ ವಾಡಿಕೆಯಂತೆ ಈ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಆದ್ರೆ ಎಲ್ಲ ಸಿನಿಮಾ 10ರಿಂದ 15 ಚಿತ್ರಮಂದಿರ ರಿಲೀಸ್ ಆದ್ರೆ ಈ ಸಿನಿಮಾ 28ಕ್ಕೆ 28 ಚಿತ್ರಮಂದಿರದಲ್ಲಿ ಬಿಡುಗಡೆಗೆ ಭರ್ಜರಿ ಯಶಸ್ಸನ್ನ ಹೊಂದುತ್ತೆ. ಅಣ್ಣವರು rajanikanth ಅವರು ಫೋನ್ ಮಾಡಿ ಹೇಳ್ತಾರಂತೆ, ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿದ್ಯಾ, ನನಗೆ ತುಂಬಾ ಇಷ್ಟ ಆಯ್ತು, ನೀನೊಂದು ಶಾಲ್ನ ಎತ್ತಿ ಎಳ್ಕೊಂಡು ಚೇರ್ ಮೇಲೆ ಕೂತ್ಕೋತೀರಾ, ಆ ಸೀನಲ್ಲಿ ನಾನೇ ಎದ್ದು ನಿಂತ್ಕೊಂಡ್ಬಿಟ್ಟೆ ಸೋಫಾಯಿಂದ, ಅಷ್ಟು ಅದ್ಭುತವಾಗಿತ್ತು ಸಿನಿಮಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಹೇಳಿದಂತೆ rajanikanth ಅವರು ಫೋನ್ ಮಾಡಿ. rajanikanth ಅವ್ರಿಗೆ ತುಂಬಾ ಖುಷಿಯಾಗಿ ಅವರು ಕೂಡ ಒಂದು ವಿಡಿಯೋದಲ್ಲಿ ಇದನ್ನ ಹೇಳಿದ್ದಾರೆ, ನನಗೆ ಕನ್ನಡದಲ್ಲಿ rajkumar ಅವರು ಈ ತರ ಹೇಳಿದ್ದು ನನಗೆ ತುಂಬಾ ಒಂದು ದೊಡ್ಡ ಗಿಫ್ಟ್ ಅಂತ ಅಂದ್ಬಿಟ್ಟು. ಅಣ್ಣವ್ರದ್ದು ಮತ್ತು rajanikanth ಅವ್ರದ್ದು ಬಾಂಧವ್ಯ ಯಾವ ತರ ಇತ್ತು ಅಂತಂದ್ರೆ, rajanikanth ಅವ್ರು ಹೇಳ್ತಾರೆ, ಇಡೀ ಪ್ರಪಂಚದಲ್ಲಿ ನಾನು ಆಟೋಗ್ರಾಫ್ ತಗೊಂಡಿರೋ ಏಕೈಕ ಮನುಷ್ಯ ಅಂತಂದ್ರೆ ಅದು ಅಣ್ಣವ್ರು ಮಾತ್ರನೇ ಅಂತ ಅಂದ್ಬಿಟ್ಟು. ಇವರಿಬ್ರು ಬಾಂಧವ್ಯ ತುಂಬಾ ಅನನ್ಯವಾಗಿತ್ತು. ಅಪ್ಪು ಸಿನಿಮಾ ಕೂಡ ರಿಲೀಸ್ ಆದಾಗ ಬಂದು rajanikanth ಅವರು ಮನಸ್ಸು ಪೂರ್ತಿ ಅಪ್ಪು ಸರ್ನ ಹೊಗಳಿದ್ರು, ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ದೀರಾ ನೀವು, ನೀವು ತುಂಬಾ ಚೆನ್ನಾಗಿ ಇಂಡಸ್ಟ್ರಿಲಿ ಬೆಳೀತೀರಾ ಅಂತ ಅಂದ್ಬಿಟ್ಟು. ಅದೇ ತರ ಅಪ್ಪು ಸರ್ ಎಲ್ಲರನ್ನು ಮೀರಿಸಿ ಬೆಳೆದು ಇವತ್ತು ನಿಂತಿದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ, padiyappa ಸಿನಿಮಾ 210 ಪ್ರಿಂಟ್ಗಳೊಂದಿಗೆ ಭರ್ಜರಿ ರಿಲೀಸ್ ಆಗುತ್ತೆ. ಅದಾಗಿ ಈ ಸಿನಿಮಾ ಬಂದು ಬಜೆಟ್ 3.5ರಿಂದ 3.75 ಕೋಟಿ ಇರುತ್ತೆ. ಈ ಸಿನಿಮಾನ ನಿರ್ದೇಶನ ಮಾಡಿದವರು KS Ravikumar ಅವರು ಮತ್ತು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದವರು rajanikanth ಅವರು ಮತ್ತು ಅವರ ಆಪ್ತ ಬಳಗ. ಈ ಸಿನಿಮಾ ಕಲೆಕ್ಷನ್ 50ರಿಂದ 60 ಕೋಟಿ ರೂಪಾಯಿವರೆಗೂ ದಾಖಲೆ ಕಲೆಕ್ಷನ್ ಮಾಡುತ್ತೆ. ಅಲ್ಲಿವರೆಗೂ ಯಾವುದೇ ಒಂದು ಸಿನಿಮಾ ಕೂಡ ಸೌತ್ ಇಂಡಿಯಾದಲ್ಲಿ 50 ಕೋಟಿ ಕಲೆಕ್ಷನ್ ಮಾಡೇ ಇರೋದಿಲ್ಲ. ಫಸ್ಟ್ ಟೈಮು ಕನ್ನಡದಲ್ಲಿ ಅಥವಾ ಹಿಂದಿ, ತೆಲುಗು, ತಮಿಳಲ್ಲಿ ಒಂದು ಸಿನಿಮಾ 50 ಕೋಟಿ ಕಲೆಕ್ಟ್ ಮಾಡಿದೆ ಅಂತಂದ್ರೆ ಅದು padiyappa ಸಿನಿಮಾ ಮಾತ್ರ. ಈ ಸಿನಿಮಾ ಫಸ್ಟ್ 4 ಅವರ್ 25 ನಿಮಿಷ ಇತ್ತಂತೆ. ಅದನ್ನ ನೋಡಿ rajanikanth ಅವರು ಇಷ್ಟು ದೊಡ್ಡ ಫಿಲಮ್ ಮಾಡ್ಬಿಟ್ಟಿದೀವಿ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾರಂತೆ. ಆಗ ಡೈರೆಕ್ಟರ್ ಈ ಸಿನಿಮಾನ 2 ಇಂಟರ್ವಲ್ ಮುಖಾಂತರ ರಿಲೀಸ್ ಮಾಡೋಣ ಅಂದ್ರಂತೆ. ಆಗ ಕಮಲ್ ಹಾಸನ್ ಅವರು ಬೇಡ, ಸುಮ್ನೆ ಆಟ ಆಡ್ತಾರೆ ಇಷ್ಟು ದೊಡ್ಡದಾಗಿ ಎತ್ಕೆ ಅಂದ್ಬಿಟ್ಟು ಅದನ್ನ ಕಟ್ ಮಾಡಿ 2, 2.5, 2.75 ಗಂಟೆಗೆ ಸಿನಿಮಾ ತರ್ತಾರೆ. ಈ ಸಿನಿಮಾ ರಿಲೀಸ್ ಆದಾಗ ಮೊದಲು ಒಂದಷ್ಟು ಚಿತ್ರಮಂದಿರ ಹೌಸ್ಫುಲ್ ಆಗುತ್ತೆ. ಬರ್ತಾ ಬರ್ತಾ ಈ ಸಿನಿಮಾ ಕ್ರೇಜ್ ಯಾವ ತರ ಹೋಗುತ್ತೆ ಅಂತಂದ್ರೆ, ಸೌತ್ ಇಂಡಿಯಾದಲ್ಲಿರುವಂತ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ padiyappa ಸಿನಿಮಾ ಒಂದು ಶೋ ಆದ್ರೂ ಕೂಡ ಇದ್ದೇ ಇರುತ್ತೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾ ಯಶಸ್ಸಾಗುತ್ತೆ. ಈ ಸಿನಿಮಾದ ಸ್ಟೋರಿ ಕೂಡ ತುಂಬಾ ಸಿಂಪಲ್ ಆಗಿತ್ತು. ಆದ್ರೆ ಈ ಸಿನಿಮಾ ಹಿಟ್ಟಾಗಿದ್ದು ಪರ್ಫಾರ್ಮೆನ್ಸ್ ಇಂದ. ರಮ್ಯಾ ಕೃಷ್ಣ ಅವರ ಅದ್ಭುತ ಅಭಿನಯ. ಈ ರಮ್ಯಾ ಕೃಷ್ಣ ಅವರ ಜಾಗಕ್ಕೆ ಮೊದಲು ಆಯ್ಕೆಯಾಗಿದ್ದು ಐಶ್ವರ್ಯ ರೈ ಅವರು. ಆದ್ರೆ ಐಶ್ವರ್ಯ ರೈ ಅವರು ಡೇಟ್ಸ್ ಇಲ್ದಿರೋ ಕಾರಣ ರಮ್ಯಾ ಕೃಷ್ಣ ಅಭಿನಯ ಮಾಡಿದ್ದಾರೆ. ನಿಜವಾಗ್ಲೂ ಐಶ್ವರ್ಯ ರೈ ಬಂದಿದ್ರು ಕೂಡ ರಮ್ಯಾ ಕೃಷ್ಣ ಅವರು ಅಷ್ಟು ಅದ್ಭುತವಾಗಿ ಅಭಿನಯ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. rajanikanth ಅವರು ಮತ್ತು ರಮ್ಯಾ ಕೃಷ್ಣ ಅವರು ಯಾವ ತರ ಅಭಿನಯ ಅಂತಂದ್ರೆ ಒಬ್ರಿಗೊಬ್ರು ಪೈಪೋಟಿಯಿಂದ ಕೂಡಿದಂತ ಅಭಿನಯ ಈ ಸಿನಿಮಾದಲ್ಲಿ ಮಾಡಿರೋದು. ಈ ಸಿನಿಮಾನ ಬೇರೆ ಭಾಷೆಗಳಲ್ಲಿ ರಿಮೇಕ್ ಮಾಡೋದಕ್ಕೆ ನೋಡಿದ್ರು, ಬಟ್ ಯಾರಿಗೂ ಕೂಡ rajanikanth ಸರ್ ಮಾಡಿರುವಂತ ಆಕ್ಟಿಂಗ್ಗಳನ್ನ ಮ್ಯಾಚ್ ಮಾಡೋದಕ್ಕೆ ಆಗ್ಲಿಲ್ಲ. ಈ ಸಿನಿಮಾ ತೆಲುಗಲ್ಲಿ ವಾಯ್ಸ್ ಡಬ್ ಆಗಿ ರಿಲೀಸ್ ಆಗುತ್ತೆ ನರಸಿಂಹ ಅಂತ ಅಂದ್ಬಿಟ್ಟು. ಅಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ. 10ರಿಂದ 12 ಕೋಟಿಗಳ ಭರ್ಜರಿ ಕಲೆಕ್ಷನ್ ಕೂಡ ತೆಲುಗಲ್ಲಿ ಮಾಡುತ್ತೆ ಈ ಸಿನಿಮಾ. padiyappa ಸಿನಿಮಾ ಈಗಲೂ ಸಹ ಹಲವಾರು ಕಡೆ ಹೌಸ್ಫುಲ್ ಆಗಿ ಚಿತ್ರಮಂದಿರದ ತುಂಬುತ್ತೆ. rajanikanth ಅವರ ಬರ್ತಡೇ, ಪ್ರತಿ ಬರ್ತಡೇ ಕೂಡ ಈ ಸಿನಿಮಾ ರಿಲೀಸ್ ಆಗುತ್ತೆ. ಪ್ರತಿ ಬರ್ತಡೇ ಕೂಡ ಈ ಸಿನಿಮಾ ರಿಲೀಸ್ ಆದಾಗ 1ರಿಂದ 1.5 ಕೋಟಿಯಷ್ಟು ಕಲೆಕ್ಟ್ ಮಾಡುತ್ತೆ. ಈ ಬಾರಿಂದ rajanikanth ಅವರ 75ನೇ ವರ್ಷದ ಹುಟ್ಟುಹಬ್ಬಕ್ಕಂತೂ ಈ ಸಿನಿಮಾ ದೊಡ್ಡ ಗ್ರ್ಯಾಂಡ್ ಆಗಿ ಎಂಟ್ರಿ ಆಗಿದೆ. ಯಾವ ತರ ಎಂಟ್ರಿ ಆಗಿದೆ ಅಂದ್ರೆ, ಕರ್ನಾಟಕದಲ್ಲಿ 20ರಿಂದ 30 ಚಿತ್ರಮಂದಿರಗಳು ಮತ್ತು ಒಂದ್ 50ರಿಂದ 60 MPVR multiplex ಅಲ್ಲಿ ಏನಿದೆ ಅಲ್ಲೆಲ್ಲ ಈ ಸಿನಿಮಾ ಹೌಸ್ಫುಲ್ ಆಗಿ ಓಡ್ತಿದೆ. ಈ ಸಿನಿಮಾ ಬಂದು 20ರಿಂದ 25 ವರ್ಷ ಆದ್ರೂ ಕೂಡ ಬೆಳಿಗ್ಗೆ 6:30 ಶೋಗಳು ಹೌಸ್ಫುಲ್ ಆಗಿ ಹೋಗ್ತಿದೆ. ತಮಿಳ್ನಾಡಲ್ಲಂತೂ ಯಾವ ತರ ಈ ಸಿನಿಮಾ ಕ್ರೇಜ್ ಇವಾಗ್ಲೂ ಕೂಡ ಪಡ್ಕೊಂಡಿದೆ ಅಂತಂದ್ರೆ, ಈ ಸಿನಿಮಾ ಮೊದಲ ದಿನವೇ 2ರಿಂದ 3 ಕೋಟಿ ರೂಪಾಯಿ ಅಷ್ಟು ಕಲೆಕ್ಷನ್ ಮಾಡಿದೆ. ಎಷ್ಟೋ ಹೊಸ ಸಿನಿಮಾಗಳ ಒಂದು ಕನಸು ಅಂತ ಹೇಳ್ತಾರೆ ಮೊದಲನೇ ದಿನ 2ರಿಂದ 3 ಕೋಟಿ ಕಲೆಕ್ಟ್ ಮಾಡೋಂಥದ್ದು ಈಗಿನ ಕಾಲದಲ್ಲಿ ಕನ್ನಡ ಚಿತ್ರರಂಗದ ಪರಿಸ್ಥಿತಿಲಿ. ಅಂಥದ್ರಲ್ಲಿ ರಿಲೀಸ್ ಆದಂಥ ಸಿನಿಮಾಗಳು ಇಷ್ಟು ಕೋಟಿಗಳ ಕಲೆಕ್ಷನ್ ಮಾಡ್ತಿರೋದು rajanikanth ಅವ್ರ ಸಿನಿಮಾ ಮಾತ್ರನೇ. ಅಣ್ಣವ್ರ ಸಿನಿಮಾಗಳಿಗೆ ಈ ತರ ಒಂದು ಕ್ರೇಜ್ ಇತ್ತು, ಕಸ್ತೂರಿ ನಿವಾಸ ಅಥವಾ ಎರಡು ಕನಸು ಸಿನಿಮಾಗಳಿಗೆ. ಅದಾದ್ಮೇಲೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೇಜ್ನ ಹೊಂದಿರುವಂತ ನಟ ಯಾರಾದ್ರೂ ಇತ್ತು ಅಂತಂದ್ರೆ ಅದು rajanikanth ಅವರು. ಈ ವಯಸ್ಸಲ್ಲಿ ಕೂಡ ಅವರು ವರ್ಷಕ್ಕೆ 2ರಿಂದ 3 ಸಿನಿಮಾಗಳನ್ನ ಕೂಡ ಕೊಡ್ತಿದ್ದಾರೆ. ಆದ್ರೆ ಕನ್ನಡದಲ್ಲಿ ಈ ಬಗೆಯ ನಟರು 3 ವರ್ಷ 4 ವರ್ಷ ಆದ್ರೂ ಕೂಡ ಒಂದು ಸಿನಿಮಾ ಕೂಡ ಮಾಡಕ್ಕಾಗ್ತಿಲ್ಲ. ಮಲಯಾಳಮಲ್ಲಿ ಮಮ್ಮೂಟಿ ಆಗಿರ್ಬೋದು, ತೆಲುಗಲ್ಲಿ ಚಿರಂಜೀವಿ ಆಗಿರ್ಬೋದು, ಅಥವಾ ಬಾಲಯ್ಯ ಆಗಿರ್ಬೋದು, ಇವರೆಲ್ಲ ಈಗಲೂ ಕೂಡ ವರ್ಷಕ್ಕೆ 1ರಿಂದ 2 ಸಿನಿಮಾಗಳನ್ನ ಕೊಟ್ಟು ಅಲ್ಲಿನ ಪ್ರೇಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ನಮ್ಮಲ್ಲಿ ಪ್ರೇಕ್ಷಕರು ಥಿಯೇಟರ್ಗೆ ಬರದೇ ಇರೋದ್ ಕಾರಣ ದೊಡ್ಡ ನಟರುಗಳು ಸಿನಿಮಾಗಳನ್ನ ಮಾಡ್ತಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
அதுக்கப்புறம் கன்னடா rajkumar அவரோட மீட் பண்ணிட்டு போகும்போது அவர் சொன்னாரு, ரஜினி அவரு படம் ரொம்ப நல்லா இருக்கு அப்படின்னு சொன்னாங்க. அப்படியே பார்த்துட்டு இருந்தேன். அங்கே உட்காரும் போது எனக்கு நான் நினைக்கல, நான் என்ன பண்ண போறாரு இவரு அப்படின்னு பார்த்தா சும்மா அதை வந்து அந்த ஷால் போட்டு அப்படி இழுத்து கால் மேல் காட்டு உட்கார்ந்து நானே தேர்த்து எந்திரிச்சிட்டேன். சூப்பர். எனக்கு தெரிஞ்ச.